ನಮಸ್ಕಾರ ಬಂಧುಗಳೇ, ನಾವಿವತ್ತು ಇಲ್ಲಿ ಸಾಗರ ತಾಲೂಕಿನ ಸಾಗರ ಸ್ವಾತಿ ವೆಜ್ ಎದುರುಗಡೆ ಇದ್ದೀವಿ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿದು.
ಹೆಂಗೆ ಯಾಕೆ ಬಂದ್ರಿ ನೀವು? ಯಾಕೆ ಬಂದ್ರಿ ಇಲ್ಲಿಗೆ?
ಇಲ್ಲಿ ಒಬ್ರು ಅನಾಥರು, ಇಲ್ಲಿ ಭಿಕ್ಷುಕರು ಇಲ್ಲಿ ಇದ್ದಾರೆ ಅಂತ ಹೇಳಿದ್ರು. ನಾವು ಹಾಗಾಗಿ ನಮ್ಮ ಇದು ಏನು ಸಂಸ್ಥೆಯಿಂದ ಇಲ್ಲಿಗೆ ಬಂದಿದ್ವಿ. ಈಗ ಅವ್ರನ್ನ ಇಲ್ಲಿ ಕೇಳ್ತಾ ಇದೀವಿ, ಯಾವ ಊರು ಏನು ಅಂತೇಳಿ.
ಕರ್ಸಿದವ್ರು ಯಾರು ಅದನ್ನ ಎಕ್ಸ್ಪ್ಲೇನ್ ಮಾಡ್ರಿ.
ಅದೇ ನಮಗೆ ಇಲ್ಲಿ ಶಶಿಕಾಂತ್ MS ಅವರು, ಈ ಮಾನವ ಹಕ್ಕು ಕ್ಷೇಮಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ, ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಶಶಿಕಾಂತ್ MS ಅವರು ಇಲ್ಲಿಗೆ ಇದು ಈ ವಿಷಯ ತಿಳಿಸಿದ್ರು, ಇಲ್ಲಿ ಈ ಥರದವ್ರು ಒಬ್ರು ಇದ್ದಾರೆ ಅಂತೇಳಿ. ಸೊ ನಮ್ಮ ತಂಡ ಕೂಡ ಬಂದಿದ್ವಿ, ಇಲ್ಲಿ 4-5 ಜನ ಇದೀವಿ ನಾವು. ಸೊ ಇವ್ರನ್ನ ವಿಸ್ತಾರವಾಗಿ ಕೇಳ್ತೀವಿ ಏನು ಅಂತೇಳಿ. ಯಜಮಾನ್ರೆ, ಯಜಮಾನ್ರೆ, ಯಾವ ಊರು ನಿಮ್ದು? ಯಜಮಾನ್ರೆ, ಯಾವ ಊರು ನಿಮ್ದು? ಯಾವ ಊರು? ಊರು ಯಾವ್ದು ನಿಮ್ದು?
ಊರ ತರೀಕೆರೆ.
ಹಾ. ತರೀಕೆರೆನಾ?
ಹಾ.
ಹೌದಾ? ನಿಮ್ಮ ಹೆಸರು?
ಹಾ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಹೆಸರು ರಂಗಪ್ಪ.
ರಂಗಪ್ಪ ಅಂತ.
ಹಾ.
ಇಲ್ಲಿ ಯಾಕೆ ಬಂದ್ರಿ ನೀವು?
ಹಾ.
ನೀವು ಇಲ್ಲಿ ಯಾಕೆ ಬಂದ್ರಿ?
ಮಕ್ಕಳ ಸಬಾಸ ಹಿಂಗ್ ಬಂದೆ.
ಹೌದಾ? ಮಕ್ಕಳು ಏನ್ ನೋಡ್ಕೊಳ್ತಾ ಇಲ್ವಾ ನಿಮ್ಗೆ?
ಹೋಗ್ತೀನಿ.
ಹಂಗಲ್ಲ.
ನಿಮ್ದು ಯಾವ ಊರು? ತರೀಕೆರೆನಾ? ಇಲ್ಲಿ ಬಂದು ಎಷ್ಟು ದಿನ ಆಯ್ತು ನೀವು?
ಹೋಗ್ತೀನಿ ಬೆಳಿಗ್ಗೆ.
ಅಡ್ಡಿಲ್ಲ, ಇಲ್ಲಿ ಬಂದು ಎಷ್ಟು ದಿನ ಆಯ್ತು?
ಹಾ.
ಇಲ್ಲಿ ಬಂದು ಎಷ್ಟು ದಿನ ಆಯ್ತು?
ಕೇಳಲ್ಲ.
ಇಲ್ಲಿ ಬಂದು ಎಷ್ಟು ದಿನ ಆಯ್ತು ಅಂದೆ?
ಒಂದ್ 15, ಒಂದ್ 8 ದಿವಸ ಆಯ್ತು.
8 ದಿವಸ ಆಯ್ತಾ? ಮಕ್ಳಿದಾರ ನಿಮಗೆ?
ಹೋಗ್ತೀನಿ ಬೆಳಿಗ್ಗೆ.
ಅಡ್ಡಿಲ್ಲ ಅಡ್ಡಿಲ್ಲ, ಮಕ್ಳಿದಾರ?
ಬೆಳಿಗ್ಗೆ ಹೋಗ್ತೀನಿ.
ಅಡ್ಡಿಲ್ಲ, ಮಕ್ಳು ಇದಾರಾ? ಮಕ್ಳು ಇದಾರಾ ನಿಮಗೆ?
ಒಬ್ಬ ಮಗ ಇದ್ದಾನೆ.
ಏನ್ ಮಾಡ್ತಾರೆ?
ಗಾರೆ ಕೆಲಸ.
ಹೌದಾ? ಎಲ್ಲಿ ಅವ್ರ ಹೆಸರು?
ಹಾ.
ಅವ್ರ ಹೆಸರು?
ಕಡೂರು.
ಅಲ್ಲ ಹೌದು, ಅವ್ರ ಹೆಸರೇನು?
ಹಾ.
ಅವ್ರ ಹೆಸರೇನು?
ಒಬ್ನೇ.
ಅದೇ ಅವ್ರ ಹೆಸರೇನು ಅಂದೆ?
ರಂಗಸ್ವಾಮಿ.
ಹೆಸರೇನು? ಹೆಸರು?
ಹೋಗ್ತೀನಿ.
ನಿಮ್ಮ ಮಗನ ಹೆಸರು?
ಮಗನ ಹೆಸರೇನು?
ಹಾ.
ಮಗನ ಹೆಸರೇನು?
ರಂಗಸ್ವಾಮಿ.
ಹೌದಾ?
ಅವ್ರ ಹೆಸರು ರಂಗಸ್ವಾಮಿ.
ಹೋಗ್ತೀನಿ.
ಮಗನ ಹೆಸರು?
ಇವರು ಯಾವ ಊರು? ಕಡೂರು.
ಹಾ.
ಕಡೂರಾ?
ಕಡೂರು, ಕಡೂರು.
ಇವರು ಕಡೂರು ರಂಗಸ್ವಾಮಿ ಅಂತೇಳಿ. ಕುದಡ್ರಿ.
ಬೇಜಾರ.
ಏ ಇಲ್ಲ, ಏನಿಲ್ಲಪ್ಪ.
ಹೋಗ್ತೀನಿ ಬೆಳಿಗ್ಗೆ.
ಇವರು ರಂಗಸ್ವಾಮಿ ಅಂತೇಳಿ ಕಡೂರ್ನವರು. ಇವರಿಗೆ ಒಬ್ಬ ಮಗ ಇದ್ದಾನಂತೆ. ಮಗ ಅಲ್ಲಿ ಗಾರೆ ಕೆಲಸ ಮಾಡ್ತಾ ಇದ್ದಾನೆ ಅಂತ ಮಾಹಿತಿ ಹೇಳ್ತಿದ್ದಾರೆ. ದಯವಿಟ್ಟು ಈ ವಿಡಿಯೋ ನೋಡಿದವರು ಅವ್ರ ಮಗ ಯಾರು ನೋಡಿದ್ರೆ ತರೀಕೆರೆಯವರು ಅವ್ರ ಮನೆಗೆ ಮಾಹಿತಿ ಕೊಟ್ಟು ಇವರನ್ನು ಕರ್ಸ್ಕೊಬೇಕು ಅಂತ ನಾವು ಕೇಳ್ಕೊಳ್ತಾ ಇದೀವಿ. ಶಶಿಕಾಂತ್.
ದಯಮಾಡಿ ವೀಕ್ಷಕರಲ್ಲಿ ಒಂದು ವಿನಂತಿ, ನಾವು ಈ ಸಾಗರದ ಯಜಮಾನ್ರೆ ಈ ಕಡೆ ಈ ಕಡೆ ಸ್ವಲ್ಪ. ನಾವು ಸಾಗರದ ನ್ಯಾಷನಲ್ ಹೈವೇ BH ರೋಡಲ್ಲಿ ಇದ್ದೀವಿ. ಸ್ವಾತಿ ವೆಜ್ ಹೋಟೆಲ್ ಎದುರುಗಡೆ ನಾವು ಇದ್ದೀವಿ. ಓಕೆ ಯಜಮಾನ್ರೆ, ಇವರು ಸಾಗರದಲ್ಲಿ ಸಾಕಷ್ಟು ದಿನಗಳಿಂದ ಇದ್ದಾರೆ ಅನ್ನೋದು ವಿಷಯ. ಇವರ ಮಕ್ಕಳು ಎಲ್ಲಿದ್ದಾರೆ ಅಂತ ರಾಘವ್ರೆ? ತರೀಕೆರೆನಲ್ಲಿ ಇದಾರಂತೆ. ಹೆಸರು ಮಗಂದು?
ಮಗನ ಹೆಸರು ರಂಗಸ್ವಾಮಿ ಅಂತೇಳಿ. ಏನ್ ಮಾಡ್ತಾರೆ ಮಗ? ಏನೋ ಗುತ್ತಿಗೆದಾರರು, ಗಾರೆ ಗುತ್ತಿಗೆದಾರರಂತೆ. ದಯವಿಟ್ಟು ನಿಮ್ಮ ತಂದೆ ಇಲ್ಲಿ ಯಜಮಾನ್ರೆ ಒಂದ್ ನಿಮಿಷ, ಅವರು ಚಳಿನಲ್ಲಿ ಹಾ ಅದೇ ಅದೇ ಚಳಿ ಇದ್ದು ಈ ತರ ಎಲ್ಲ ಸಮಸ್ಯೆ ಇದೆ. ಎಲ್ಲರೂ ಜೀವಕ್ಕೆಲ್ಲರೂ ತೊಂದರೆ ಆಗಿ ತೀರ್ಕೊಬಿಟ್ರೆ ಕಷ್ಟ. ದಯವಿಟ್ಟು ನೀವು ಮಕ್ಕಳಾದವರು ಇಲ್ಲಿ ಬಂದು ಸಾಗರಕ್ಕೆ ಬಂದು ಅವರನ್ನ ಕರ್ಕೊಂಡು ಹೋಗ್ಬೇಕು. ಸಾಗರ ಟೌನ್ ಸ್ಟೇಷನ್ಗೆ ಈ ವಿಷಯ ತಿಳಿಸಿರ್ತೀವಿ ಪೊಲೀಸ್ನವರಿಗೆ. ದಯಮಾಡಿ ಇರ್ಲಿ, ಸ್ವಲ್ಪ ಹೋಗೋದನ್ನ ಒಂಚೂರು ನೋಡಿ. ಅವ್ರೀಗ ನೋಡಿ, ನಾವು ಈಗ ಲೈವ್ ಕೊಡ್ತಿದ್ದಂಗೆ ಅವರು ಹೊರಟಿದ್ದಾರೆ. ದಯಮಾಡಿ ಇವರ ಸಂಬಂಧಪಟ್ಟವರು ಪೇರೆಂಟ್ಸ್ ಯಾರೇ ಮಕ್ಕಳು ಅಥವಾ ಯಾರೇ ಇರಲಿ ಸಂಬಂಧಿಕರು ಬಂದು ಸಾಗರಕ್ಕೆ ಬಂದು ಬರಬೇಕಾಗಿ ವಿನಂತಿ ಮಾಡ್ಕೊಳ್ತಾವೆ. ಓಕೆ, ಇಲ್ಲಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಯಾರ್ಯಾರು ಬಂದಿದ್ದಾರೆ ಒಂಚೂರು ಹೇಳಿ ಸರ್, ನೀವು ಮಾತಾಡಿ.
ಹೇಳಪ್ಪ, ಯಾರ್ಯಾರು ಇಲ್ಲ ಮಾತಾಡಲಿ, ನಾನು ಮಾತಾಡಲಿ.
ಯಾರಂತ ಪರಿಚಯ ಮಾಡ್ಕೊಂಡು ಸತೀಶ್ ಅಂಗಡಿ ಅಂತ ಹೇಳಿ ನನ್ನ ಹೆಸರು. ಈ ಹಿಂದೆ ಮಾನವ ಹಕ್ಕು ಕ್ಷೇಮಾಭಿವೃದ್ಧಿ ಸಮಿತಿಯ ಸಾಮಾಜಿಕ ಜಾಲತಾಣದ ಮುಖ್ಯಸ್ಥನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ರಫೀಕ್ ಕೊಪ್ಪ ಅಂತ ಮಲೆನಾಡು ಹಾಸ್ಯ ಪತ್ರಿಕೆ ಸಂಪಾದಕರು.
ರಮೇಶ್ ಕೋಳಿವಾಡ್ ಅಂತ ಹೇಳಿ ಮಾನವ ಹಕ್ಕುಗಳ ಕ್ಷೇಮಾಭಿವೃದ್ಧಿ ಸಂಘದ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ನಾನು ರಾಘವೇಂದ್ರ ಕಾಮತ್ ಅಂತೇಳಿ ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತ ನಾನು.
ಒಟ್ಟಾರೆ ಏನಪ್ಪಾ ಅಂತಂದ್ರೆ ಇಲ್ಲಿ ಅನಾಥರನ್ನ ನಾವು ಎಲ್ಲೇ ಇದ್ರೂ ಕೂಡ ನಮ್ದೊಂದು ತಂಡ ಕಟ್ಟಿಕೊಂಡು ನಾವು ಅವರನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸದಲ್ಲಿ ಇದ್ದೀವಿ. ಧನ್ಯವಾದ. ನಿಮ್ಮೂರಲ್ಲೂ ಕೂಡ ಯಾರೇ ಇದ್ರೂ ಕೂಡ ಈ ರೀತಿಯ ಒಂದು ಜಾಗೃತಿಗೋಸ್ಕರ ಈ ಕೆಲಸ ಮಾಡ್ತಾ ಇದ್ದೀವಿ. ಯಾರು ತಪ್ಪಾಗಿ ಭಾವಿಸಬಾರ್ದು ಅಲ್ಲ ಸರ್, ಯಾರು ತಪ್ಪಾಗಿ ಭಾವಿಸಬಾರ್ದು.
ಆಯ್ತು, ನಮ್ಮ ಕಾಲೇಜ್ ಹುಡುಗರು ಬಂದ ಜೊತೆಗೆ.
ನಮ್ಮ ಜೂನಿಯರ್ ಕಾಲೇಜಿನ ನಮ್ಮ ಹುಡುಗರು ಕೂಡ ನಮಗೆ ಸಾಥ್ ಕೊಟ್ಟಿದ್ದಾರೆ. ಸಾಗರ ಜೂನಿಯರ್ ಕಾಲೇಜ್ ಅಲ್ಲ,
ITI college, Ramanagara ITI college.
Ramanagara ITI college. ಹೆಸರು ವಿಶಾಲ್, ಮತ್ತೆ ಅವ್ರ ಹೆಸರು
ಹೆಸರು ವಿಶಾಲ್ ಅಂತ ಹೇಳಿ. ಅವ್ರ ಹೆಸರು ಚೇತನ್, ಅವ್ರ ಹೆಸರು ಅನೀಶ್.
ಅನೀಶ್. ಧನ್ಯವಾದ ಎಲ್ಲ ಯುವಕರಿಗೂ ಕೂಡ ನಮ್ಮ ಜೊತೆಗೆ ಸಾಥ್ ಕೊಟ್ಟಿದ್ದಕ್ಕೆ, ಎಲ್ಲ ತಂಡದವರಿಗೂ ಕೂಡ. ನಾಳೆ ನಾಡ್ದು ಅಕಸ್ಮಾತ್ ಅವರು ಅವರನ್ನ ಕರ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ನಾವು ಪೊಲೀಸರಿಗೆ ಜವಾಬ್ದಾರಿನ ಕೊಡಬೇಕಾಗ್ತದೆ. ಓಕೆ, ಧನ್ಯವಾದ. New BH road, national highway.